ಅಲ್ಲ ಕಣ್ಣೆ ನಂದಿನಿ, ಏನು ಗೊತ್ತಾಯ್ತಿಲ್ವ ನಿನಗೆ? ಇಲ್ಲಿ ಏನು ಚೆನ್ನಾಗಿತ್ತು ವಾತಾವರಣ ಎಲ್ಲವ. ಆ ಮಗಿಗೆ ಏನು ಚೆನ್ನಾಗಿರೋದು ಇಲ್ಲಿ, ಎಲ್ಲಕ್ಕೂ ಸೌಕರ್ಯ ಇತ್ತು ಇಲ್ಲಿ, ಪ್ರತಿಯೊಂದಕ್ಕೂ. ಏನಾದ್ರು ಬೇಕಾದ್ರೆ ಹೋಗಿ ತಕೊಂಬಂದ್ಬಿಡ್ಬೋದಾಗಿತ್ತು. ಒಂದು ಗಳಿಗೋಗಿ ಸೂರಿ ತಂದು ಕೊಟ್ಬಿಡೋದು. ಅಲ್ಲಿ ಹಳ್ಳಿಗೆ ಹೋಗ್ಬಿಟ್ಟು ಏನು ಮಾಡಿಯ ನೀನು? ಹಾಂ, ಇಂಥ ಅರಮನೆ ಬಿಟ್ಬಿಟ್ಟು ಅಂತ ಮನೆಗೆ ಹೋಯ್ತೀನಿ ಅಂತಿದ್ಯಲ್ಲ. ಹೆಂಗಾರು ಮಾಡಿ ಸೂರಿನುವೆ ನಿಮ್ಮ ಅತ್ತೆನೋವೆ ನಿಮ್ಮ ಅತ್ತೆನುವೆ ಒಪ್ಪಿಸ್ಬೋದಾಗಿತ್ತು. ಇದು ಯಾಕೆ ಹಿಂಗಾಡಿಯ ನೀನು? ಸುಮ್ಮನೆ ಇರು, ಅವ್ರಿಗಿಂತ ಹೆಚ್ಚಾಗಿ ನೀನೇ ಕುಣಿತಾ ಕೂತಿದ್ಯಲ್ಲ, ಏನು ಗೊತ್ತಾಯ್ತಿಲ್ವಾ ನಿನಗೆ? ಅವ ನಾನು ಆಗ್ಲಿಂದ ಬೇಡ ಅಂತ ತಾನೇ ಅಂದಿದ್ದು, ಅಲ್ಲೆಯ ಬಾಣ್ತನ ಮಾಡ್ಕೊ ಬರೋದ ಅಂತವ. ಅಲ್ಲ, ಒಂದು ಮೂರು ತಿಂಗಳು ಕರ್ಕೋಗಕ್ಕಾಯ್ಕಿಲ್ವಾ ನಿನಗೆ? ಅದಕ್ಕೆ ಹೆಂಗೆ ಆಡ್ತಿದ್ಯಾ ನೀನು? ಹೇಳು, ನೀನು ಮೂರು ತಿಂಗಳು ಕರ್ಕೋಗಕ್ಕಾಯ್ಕಿಲ್ವಾ? ರುಕ್ಮಿಣಿ ರೋಗ ನೋಡಿ ಹೆಂಗೆ ಕರ್ಕೋಗಿದ್ದು, ಬೇಡ ಬೇಡ ಅಂದ್ರುವೆ ಬೇಡ ಅಂದ್ರುವೆ ಇಲ್ಲ ಇರ್ಸ್ಕೊಂಡು ಮಾಡ್ತೀವಿ ಅಂದ್ರು ಕರ್ಕೊ ಹೋಗೋದೆ ಅತ್ತಾನೆ. ನೀನು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಈ ಮನೆ ಯಾಕೆ ಹಿಂಗೆ ಆಸೆ ಮಾಡ್ತಿದ್ದಿ ನೀನು? ನಡಿ, ಅಲ್ಲೇ ಬಾಣ್ತನ ಮಾಡ್ಕೊ ಬರೋದ. ಅಲ್ಲೇ ಯಾವತ್ತಾರು ಮಾತು ಬರಕಿಲ್ವಾ? ನಿಮ್ಮ ಅವ್ವ ಒಂದು ಬಾಣ್ತನ ಮಾಡ್ಲಿಲ್ಲ ಅಂತ ಅನ್ನಕ್ಕಿಲ್ವಾ? ನೀನು ಯಾಕೆ ಅಂಗಡಿ ಎಲ್ಲನೂ ಇಲ್ಲಿಂದಲೇ ಆಸೆ ಮಾಡ್ತಿದ್ಯಲ್ಲ? ಏ ಸುಮ್ಮನೆ ನಡಿ. ಏನೋ ಸೂರ್ಯವರು ಮಾವವರು ಅತ್ತೆಯವರೆಲ್ಲ ಒಳ್ಳೆಯವರಾಗಿರೋದಕ್ಕೆ ಸರಿ ಆಯ್ತು, ಇಲ್ಲ ಅಂದಿದ್ರೆ ಏನವ ಕತೆ, ಏನ್ ಕತೆ? ನಡಿ ನೀನು ಸುಮ್ಮನೆ. ಅಲ್ಲ, ಪ್ರತಿಯೊಂದುವೆ ಸೂರ್ಯ ಅವ್ರನ್ನೇ ಕೇಳ್ತಿದ್ದಿ, ಎಲ್ಲಕ್ಕೂ ಅಷ್ಟೇ. ಆ ಮಗಿಗೆ ಒಂದ್ ಸಣ್ಣ ಸೋಪ್ ತಂದ್ರುವೆ ಸೂರ್ಯನೇ ತಕ ಬಂದಿದ್ದಿ ಚಂದ ಬಾಬಾ. ಅಲ್ಲ, ಕೊನೆ ಪಕ್ಷ ಒಂದ್ ಅದು ಎಲ್ಲಕ್ಕೂ ಸೂರ್ಯ ಅವ್ರನ್ನೇ ಕೇಳ್ತಿದ್ಯಲ್ಲವ ನೀನು. ನನಗಂತೂ ಬೇಜಾರಾಗ್ಬಿಟ್ಟದೆ, ಹೋಗು. ಅದಕ್ಕೆ ಅಲ್ಲ ಅಲ್ಲಿಗೆ ನಡಿ, ಅಲ್ಲೇ ಹೋಗಕ್ಕಾಯ್ತದೆ ಕತೆ, ಅಲ್ಲೇ ಹೋಗ್ಬಿಟ್ಟು ಬರೋದ. ಇನ್ನೂ ಸ್ವಲ್ಪ ದಿವಸ ಬಿಟ್ರೆ ಸೂರಿ ತವೆ ಕಾಸಿಸ್ಕೊಂಡು ಎಲ್ಲಾನು ಇದು ಮಾಡ್ಬಿಡ್ತಿದ್ದೆ. ಏನ್ ಅನ್ಕೊಳಕಿರ ಅವರು? ಇಲ್ಲೇ ಅವ್ರ ಕಷ್ಟ ಅವ್ರಿಗೆ, ಅಲ್ಲಿ ಏನೋ ದೊಡ್ಡದಾಗ ಮನೆ ಅದೇ ಅಂತ ತಕ್ಷಣ ನಿನ್ ಕಷ್ಟ ಗಿಷ್ಟ ಇರಕಿಲ್ವಾ ಇಲ್ಲಿ? ಏ ಬರೋ ಫ್ಯಾಕ್ಟ್ರಿ ಬರೋದೆಲ್ಲ ಬರೀ ಉಣ್ಣಕ್ಕೆ ತಿನ್ನಕ್ಕೆ ಖರ್ಚು ಮಾಡ್ಬಿಟ್ರೆ ಇನ್ ಮಿಕ್ಕಿದ್ಗೆ ಏನು ಮಾಡೋದು? ಅವರು ಸಾಲಾಗಿರ ಓದ್ಕೊಂಡವ್ರೆ ಕಣವ, ಏನೋ ಮನೆಗೆ ಅನ್ಬಿಟ್ಟು ಖರ್ಚು ಮಾಡ್ತಾ ಕೂತವ್ರೆ. ಫ್ಯಾಕ್ಟ್ರಿಯಲ್ಲೆಲ್ಲ ಓಸಿಯ ಇದಾಗ್ಬಿಟ್ಟು ಓದ್ ತಿಂಗಳು ಲಾಸ್ ಆಗ್ಬಿಟ್ಟದೆ, ಅದಕ್ಕೆ ಸಾಲಾಗಿರೆಲ್ಲ ಓದ್ಕೊಬಿಟ್ಟವ್ರೆ. ನಾವು ಅರ್ಥ ಮಾಡ್ಕೋಬೇಕು. ಈಗ ನೋಡ್ರೆ ಅವ್ರು ಇಲ್ಲೇ ಕೂತವ್ರೆ, ಅವ್ರನ್ನ ಕೆಲ್ಸಕ್ಕೆ ಹೋಗಕ್ಕೆ ಬಿಡ್ತಾ ಇಲ್ಲ ನೀನು. ಇರಪ್ಪ ಮಗಿನ ಜೊತೆ ಇರಪ್ಪ ಅಂತ ಇಲ್ಲೇ ಕೂರ್ಸ್ಕೊ ಕೂತಿದ್ದೀನಿ ನೀನು. ಏ ನಡಿ, ಹೋಗಕ್ಕಾಯ್ತದೆ ನೀನು. ಅದ್ ಬೇರೆ ಹೋಗಕ್ಕೆಲ್ಲ ಒಂಟ್ಗ ಕೂತೀವಿ, ಈಗ ನೋಡಿದ್ರೆ ಬೇಡ ಬೇಡ ಅನ್ನುವೆ. ಅದ್ ಯಾಕೆ ಮಗ ಅವ್ವನ್ಗೆ ಯಾಕಂಗ ಆಡ್ತಿದ್ದಿ, ಯಾಕಂಗ ಆಡ್ತಿದ್ದಿ ಅಂತ? ಏ ಸುಮ್ಮನಿರು ನೀನು. ಅಲ್ಲ, ಒಳ್ಳೆ ಚಂದಾಗ ಆಡ್ತಾ ಕೂತಿದ್ಯಲ್ಲ ನೀನು, ಚಂದಾಗಿ ಏನ್ ಬುದ್ಧಿ ಇಲ್ವಾ? ಅದೇ ಬಳಸ್ಕೊಳಕ್ ಬರಕಿಲ್ಲ, ಭಗವಂತ ಎಲ್ಲ ಕೊಟ್ಟಿರ್ತಾನೆ. ನಿನ್ನಂತ ಮೂಡಿ ಆಗ್ಬಿಟ್ರೆ ಹೆಂಗ್ ಬಡ್ಸ್ಕೊಳಕ್ ಆದದು? ಈ ಕಾಲದಲ್ಲಿ ನಿನ್ನಷ್ಟು ದಡ್ಡಿ ಇದ್ದಾರ? ಅಯ್ಯಪ್ಪ, ಮನೆಗ್ ಮಾರಾಣಿ ಹಂಗಿರು ಅಂತಂದ್ರೆ ಸಾವತಿ ಕಟ್ಕೊಂಡು ಅವಳ ಜೊತೆ ಹೊಡೆದಾಡ್ತಿದ್ದಿ. ಈಗ ಓದಳಂತೆ, ಸಾವತಿ ಬರೋ ಗೊತ್ತಾಯ್ತು, ಮನೆ ಬಿಟ್ಬಿಟ್ಟು ಓದಳಂತೆ. ಬರಗಂಟ ಎಲ್ಲರೂ ಆಸ್ತಿ ಪಾಸ್ತಿನೆಲ್ಲ ಹೆಸರು ಮಾಡಿಸ್ಕೊಳ್ಳೋದು ಬಿಡ್ಲಿ. ದೊಡವ ನೀನು ದಡ್ಡ ದಡ್ಡಿ ಹಂಗ ಆಡ್ಬೇಡ. ಏ ಒಂದ್ ಮಾತೇಳಣ, ನೀನು ಬೇಜಾರ್ ಮಾಡ್ಕೊಂಡ್ರು ಸಿಕ್ಕಿಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳು. ಅವ್ವ ಮಾತ್ರ ನಿನ್ ಮಾತು ಕೇಳಿ ಕೇಳಿ ಹಾಳಾಯ್ತಾ ಕೂತಾಳೆ ಚೀಚ್ಕಂತೀವಿ. ಹ್ಞೂ, ನಿನ್ ಮಾತು ಕೇಳಿ ಕೇಳಿ ಅವ್ವ ಹಾಳಾಗಿ ಹಾಕ್ಬಿಟ್ಟೋಯ್ತಾ ಕೂತಾವಳೆ. ಸುಮ್ಮನೆ ನೀನು ಹುಚ್ಚುಚ್ಚಿ ಹಂಗ ಆಡ್ಬೇಡ ನೀನು, ಏ ತಲೆ ಕೆಟ್ಟವಳಂಗ ಆಡ್ಬೇಡ, ಸುಮ್ಮನಿರು ನೀನು. ಆಮೇಲೆ ಇದು ಯಾಕೆ ನಂದಿನಿ ಹಿಂಗೆ ಆಡೋಣ ಅಂತ ನೀನು ಬೇಜಾರ್ ಮಾಡ್ಕೊಂಡ್ರು ಸಿಕ್ಕಿಲ್ಲ. ಅಲ್ಲ, ಪಾರ್ವತಿಗೆ ಏನಂದಿದ್ದೀರಿ ನೀವಿಬ್ರು ಸೇರ್ಕೊಂಡು? ಅವಳು ನೋಡ್ರೆ ಅಳ್ತಾ ಕೂತಾಳೆ. ಸರಿಯಾಗಿ ಅಂದಿದ್ದೀರಿ ಕಂತ ತಗೊಳ್ಳಿ ನೀವಿಬ್ರುವೆ.
ಹ್ಞೂ ಸ್ವಲ್ಪ ನರ್ವೇ ಪರಿಜ್ಞಾನ ಬೇಕು. ಅದೇ ಕಂಗ ಅಂದಿದ್ರಿ ಸೂರ್ಯ ಅವರು ಏನು ಅಂದಿಲ್ಲ, ಅತ್ತೆನೂ ಏನಂದಿಲ್ಲ. ಅಕಸ್ಮಾತ್ ಸೂರ್ಗಿರಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದ್ರೆ ಮಾತ್ರ ಅವ್ವ ಏನಾಯ್ತಿತ್ತು ಅಂತಾನೆ ಗೊತ್ತಿಲ್ಲ ಕತೆ. ಸೂರ್ಯಣ್ಣ ಪಾರ್ವತಿ ಅವ್ರ ಅಣ್ಣ ಕುಳ್ಳಣ್ಣನ್ಗೆ ಸೂರ್ಯಣ್ಣ ಚೆನ್ನಾಗಿ ಪರಿಚಯ ಅದೇ, ಸೂರ್ಯವರು ಚೆನ್ನಾಗಿ ಪರಿಚಯ ಅವ್ರೆ. ಅಂತವ್ರಿಗೆ ನೀನು ಪಾರ್ವತಿಗೆ ಹಂಗೆ ಅಂದಿದ್ರಿ ಅಲ್ಲ, ಚೆನ್ನಾಗಿ ಅಂದಿದ್ರಿ. ಇಲ್ಲ ಅಣ್ಣನ ಗೊತ್ತಾದ್ರೆ ಮಾತ್ರ ಹೆಂಗ್ ಉಗಿತಾನೆ ಹೋಗು. ಪಾರ್ಗಿರತಿ ಏಳ್ ಗಿಡಿದಿದ್ರೆ ಸರಿಯಾಗಿ ಉಗಿಸ್ಕೊಳ್ಳಿರಂತೆ ನನಗೇನು. ಏನಿದೆ ಅವ್ರೇನು ಇಲ್ಲೇ ಉಳ್ಕೊಳಕ್ ಬಂದಿದ್ರ? ತಿನ್ನೋದು ಉಣ್ಣೋದ್ನೆಲ್ಲ ಆಡಿದಿರಲ್ಲ, ಏನು ನೀವು ತತ್ತಿದ್ರ? ಅದೇ ಕಂಗೆ ಆಡ್ತಿದ್ರಿ ನೀವು? ಅವತ್ತೆ ಕೇಳದ ಅನ್ಕಂಡೆ. ಸುಮ್ಮನೆ ಪಾರ್ವತಿ ಬೇಡ ಈಗ ನಮ್ಮ ಪರ್ನಾಗ ಹೋಯ್ತೀವಿ, ಏನಾರು ಮಾಡ್ಕೊ ನೀನು, ಈಗೇನು ಕೇಳಕ್ ಹೋಗ್ಬೇಡ ನೀನು ಅಂತ ಅಂದ್ಲು. ಅದಕ್ಕೆ ಸುಮ್ಮನೆ ಆಗಿದ್ದು. ಅದೇ ಯಾಕಂಗೆ ಸಣ್ಣ ಸಣ್ಣ ಬುದ್ಧಿ ತೋರಿಸ್ತಾ ಇದ್ದೀರಿ ನೀವು ಮನೇಲಿ? ಅದೇ ಯಾಕವಂಗ ಆಡ್ತಿದ್ದೀ ನೀನು? ಅದೇ ಏನು ಓದ್ಕೋಬೇಕಂಗ ಆಡ್ತಿದ್ದೀರಿ ನೀವು ಸಣ್ಣ ಬುದ್ಧಿ ಆಡ್ಕೊಂಡು ನೀವು? ಏ ಥೂ, ಇಂಥ ಸಣ್ಣ ಬುದ್ಧಿಯ ಮನ್ಸರು ಜನ ನಡಿ ಹೋಗಕ್ಕಾಯ್ತದೆ. ಅದಕ್ಕೆ ನೀವು ಹಿಂಗೆ ಆಡ್ತಿದ್ದೀರಿ ಅಂತಾನೆ ಬಂದ್ಬಿಟ್ಟು ಮಗಳು ಮನೇಲಿ ಹೆಂಗಿರ್ಬೇಕು ಅನ್ನೋದು ಯೋಚನೆ ಮಾಡಲ್ಲ. ನಿಮ್ಮ ಮನೇಲಿ ಹೆಂಗ್ ಆಡ್ತಿದ್ದೀರಿ ಹಂಗೆ ಆಡ್ತಿದ್ದೀರಿ. ಬಾಣ್ತನ ಮಾಡ್ತೀನಿ ಅನ್ಕೊ ಬಂದಿದ್ದೀರಿ ಇಲ್ಲಿ, ಬರೀ ಮನಿ ಕತ್ತಿದ್ದೀರಿ. ಸೂರಿಗೆ ನಿದ್ದೆ ಮಾಡಕ್ಕೆ ಬಿಡಕ್ಕಿಲ್ಲ, ಮಗಿನ ಕೊಟ್ಬಿಡ್ತಿದ್ದೀರಿ ತೊಡೆ ಮೇಲೆ. ಅವರು ಮಗಿನ ಸಮಾಧಾನ ಮಾಡ್ಬಿಟ್ಟು ಬೆಳಗ್ಗೆ ಫ್ಯಾಕ್ಟ್ರಿಗೆ ಅವ್ರು ಹೋಗ್ಬೇಕು. ನೀವು ಬೆಳಗ್ಗೆಯಿಂದ ಸಂಜೆ ಗಂಟ ಮನಿಕ ಕೂತ್ಕೊಳ್ಳೋದು. ಏನಂದೆ ಮಗಿನ ನೋಡ್ಕೊಳಕ್ ಹೋಯ್ಕಿಲ್ವಾ ನಿಮ್ಗೆ? ಆಮೇಲೆ ಈಗ ಹೇಳ್ಬಿಡವ ನೀನು, ಮಗಿಗೆ ನಾನು ನೋಡ್ಕೊಳಕ್ ಆಯ್ಕಿಲ್ಲ, ಮಟ್ಟಕ್ಕಾಯ್ಕಿಲ್ಲ ಅಂದ್ರೆ ನಾನು ಇಲ್ಲೇ ಇದ್ಬಿಡ್ತೀನಿ. ಅತ್ತೆಯವ್ರು ನೋಡ್ಕೊತಾರಂತೆ ಮಗಿನ, ನೀವು ಊರ್ಗೋಗಿರಂತೆ. ಆಮೇಲೆ ಅಲ್ಲೇ ಕರ್ಕೋಗ್ಬಿಟ್ಟು ಮಗಿನ ನೋಡ್ಕೊಳಕ್ ಆಯ್ಕಿಲ್ಲ ಅಂದ್ರೆ ನನಗೆ ನೀರ್ಗಿರೆಲ್ಲ ಉಯ್ಯಾಕ್ ಬಂದದ. ನೇ ಮಗ ಚಂದಾಗಿ ಮಾತಾಡ್ತಾ ಇದ್ದಕ್ಕಂತ ತಕೋ ಚಂದಾಗಿ. ಅಲ್ಲ ನನಗೆ ಒಟ್ಟು ಉರಿದೋಯ್ತದೆ. ನಾನು ಸಾಕಿದ ಮಗಳು ಇವಳೆಯ ನಂದಿನಿ ಇವಳೆಯ, ಇಲ್ಲ ಬೇರೆ ಯಾರೋ ನಂದಿನಿ ಅಂತ. ಅಲ್ಲ ಕಣ್ಣೆ ಮಗ, ಅದ್ ಯಾಕೆ ನೀ ಹಂಗೆ ಆಡ್ತಿದೀಯ ನೀನು? ನನಗಂತುವೆ ನೀನೇ ನಂದಿನಿಯೋ ಇಲ್ಲ ಬೇರೆಯವರು ಅಂತ ಅನುಮಾನ ಬರ್ತದೆ ಕಣ್ಣೆ. ಯಾಕೆ ಹಿಂಗೆ ಆಡ್ತಿದ್ದಿ? ನನ್ನ ಮಗಳು ಸಾಕಾಯ್ಕಿಲ್ವಾ? ಒಂದು ಬಾಣ್ತನ ಮಾಡಕ್ಕಾಯ್ಕಿಲ್ವಾ ನಿನ್ನ ಯೋಗ್ಯತೆಗೆ? ನಡಿಣೆ, ಅದು ಏನು ಉಂಡಿ ಅದು ಏನು ತಿಂಡಿ ಮಾಡ್ತೀನಿ ನಡಿ, ಮಾಡ್ತೀನಿ ಅಲ್ಲೇ ಉಣ್ಣುವಂತೆ. ನಾನೆಲ್ಲ ನನ್ನ ಮಗಳು ಚಂದಾಗಿರ್ಲಿ ಹಂಗಿರ್ಲಿ ಹಿಂಗಿರ್ಲಿ ಅನ್ಬಿಟ್ಟು ಅನ್ಕಂಡೆ. ನೀನೇನ ಮನೆಗೆ ಬಂದು ಸಾಯ್ತೀನಿ ಅಂದ್ರೆ ಬಾ ಸಾಯಿ. ಇಂಥ ದೊಡ್ಡ ಮನೆ ಬಿಟ್ಬಿಟ್ಟು ಇಲ್ಲಿರ ಒಂದು ಕೆಳಗ್ ಜಾಗದಲ್ಲ ಅಷ್ಟಾಗ್ಲ ನಮ್ಮ ಮನೆ ಪೂರ್ತಿ ಅದೇ ಇರು ಅಂತಂದ್ರೆ ಏನ್ ಸಾಯಿವೆ ನಡಿಣೆ. ಕೊಡಿಲ್ ಮಗುವ, ಅರ್ಚಾಡ್ಬೇಡ, ಎದ್ಗಿದ್ಬಿಟ್ಟದು ಹೋಗೋ ಬತ್ತಲ್ಲಿ. ಅಲ್ಲ ಒಂದ್ ಮಾತು ಹೇಳ್ತೀನಿ, ಅಲ್ಲ ನಿಮ್ಮ ಅತ್ತಿಗೆ ಏನಕ್ಕೆ ಕೊಟ್ಟೆವ್ರಿ ಮೊದ್ಲಾಗಿ ನಮ್ ಕಂಡ್ರೆ ಆಯ್ಕಿಲ್ಲಕಂತ ಕೊಳಗೆ. ಹ್ಞೂ ಆಯ್ಕಿಲ್ಲ ಅವಳಿಗೆ, ನನ್ನ ಮೊಖ ಕಂಡ್ರೆ ಆಯ್ಕಿಲ್ಲ. ಏನೋ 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 ಅವಳ ಸಾಮ್ರಾಜ್ಯನೆಲ್ಲನೂ ಲೂಟಿ ಮಾಡಾಕ್ಬಿಟ್ಟಿವ್ನಿ. ಇಲ್ಲಾಂದ್ರೆ ಅವಳನ್ನೆಲ್ಲ ಅವಳ ಇರೋ ಆಸ್ತಿ ಪಾಸ್ತಿನೆಲ್ಲ ನುಂಗಿ ನೀರು ಕುಡ್ದಾಕ್ಬಿಟ್ಟಿನಿ. ನನ್ನ ಕಂಡ್ರೆ ಯಾಕಂಗ ಆಡಾಡ ಮುಂಡೆ ಕರಿ ಮುಂಡೆ ಅವ ಕೇಳಿಸ್ಕಿಸ್ಕೊಂಡು ಅಲ್ಗಿಲ್ಲ ಮುಗಿದಾಕ್ಬಿಟ್ಟದು ನೋಡಿ. ಅಲ್ಲ ಅದು ಯಾಕಂಗ ಆಡ್ತಾಯಿದ್ದೀನಿ ನೀನು? ಈ ಕಾಲದಲ್ಲಿ ಹಂಗೆ ನೋಡ್ಕೊಂಡ್ರದು ಹೆಚ್ಚು ನಮ್ಮ ಅತ್ತೆ ನಮ್ಮನ್ನ. ನೀನೇ ಆಗ್ಲಿ ಪಾರ್ವತಿನ ಹೆಂಗೆ ನೋಡ್ಕೊತಿದ್ದಿ, ನಮ್ಮ ಅತ್ತೆ ನೋಡು ನನ್ನ ಹೆಂಗೆ ನೋಡ್ಕೊಂಡದು. ಇಲ್ಲಿವರೆಗೆ ನೀನು ಹಿಂಗೆ ಆಡಿದ್ರು ನಮ್ಮ ಅತ್ತೆ ನಿಮ್ಮವ್ವ ಹಂಗ ಹಿಂಗೆ ಅಂತ ನಾನು ಇಲ್ಲಿವರೆಗೂ ಒಂದು ಮಾತು ಅಂದಿಲ್ಲ ಗೊತ್ತಾ? ನೀನಾಗಿಲ್ದೆ ಆಡಿ ಹಂದಿ ಅವ್ರಿಗೆ ನಿಗ್ರ ನಿಗ್ರಸೇ ಬಿಡುವೇನೋ. ಇಲ್ಲಿವರೆಗೂ ಒಂದು ಮಾತ ಒಂದು ಮಾತು ಆಡಿಲ್ಲ ನಿಮ್ಮವ್ವ ಹಿಂಗೆ ಹಂಗೆ ಅಂತವ. ಎಲ್ಲ ಹಂಗೆ ಇದ್ದಾರ, ಎಲ್ಲ ಹಂಗೆ ಇದ್ದಾರ ಹೇಳು. ನೀನು ಮಾತ್ರ ಕಾಲಕ್ಕೆ ಬುದ್ಧಿ ಕಲಿಯಕ್ಕಿಲ್ಲ, ನನಗೆ ಗೊತ್ತು ಈ ಕಾಲಕ್ಕೆ ನೀನು ಕಲಿಯಕ್ಕಿಲ್ಲ ಕತೆ. ಸರಿ ನಡಿ, ಅಣ್ಣಗೇನೋ ಗೊತ್ತಾಗಿದ್ರೆ ಅಣ್ಣನ ಕಡೆ ಹೋಗಿ ಮಂಗಳಾರತಿ ಮಾಡಿಸ್ಕೊಳ್ಳುವಂತೆ ನನಗೇನು ಹೇಳಿನಿ. ಏನು ಮಾತಾಡ್ಬೇಡ ಕಣವ, ಸುಮ್ಮನೆ ಇರವ, ಯಾಕೆ ಇಲ್ಲೇ ಉಳ್ಕೊಂಡಾರ ಅಂತ ನಾನು ಅಂದ್ರುವೆ ಕೇಳ್ದೇನೆ. ಅಲ್ಲಕ್ಕ ದೊಡವ ನಿನ್ಗಾರ ಗೊತ್ತಾಯ್ಕಿಲ್ವಾ? ನೀನು ಯಾಕಂಗಡಿಯ ನೀನು? ಅಲ್ಲ ಯಾಕಂಗಡಿ ನೀನು? ನೀನು ಬುದ್ಧಿ ಗಿದ್ದಿ ಹೇಳ್ಕೊಡ್ಬೇಕು ಅವ್ವಂಗೆ, ಅದು ಬಿಟ್ಬಿಟ್ಟು ನೀನು ಅವ್ವನ ಜೊತೆಗೆ ಜಗಳ ಆಡ್ಕೊಂಡು ನಿಂತ್ಕೊತಿದ್ಯಲ್ಲ ದೊಡವ ನೀನು. ಒಂಚೂರು ಗೊತ್ತಾಯ್ಕಿಲ್ವಾ ನಿನ್ಗಾರುವೆ? ಅವ್ವ ಹಂಗಾಡ್ತಾಳೆ ಅನ್ಬಿಟ್ಟು ನೀನು ಹಂಗೆ ಆಡ್ತಿದ್ಯಲ್ಲ. ನೀನೇ ಅವ್ವನ್ನ ತಲೆ ಮೇಲೆ ಕೂರ್ಸಿ ಕೂರ್ಸ್ಕೊಂಡು ಹೇಳೋದ್ಕೆಲ್ಲ ಮಾಡೋದ್ಕೆಲ್ಲ ಹ್ಞೂ ಒಂದು ಒಂದೊಂದು ನೀನು ಹಾಳು ಮಾಡ್ತಾ ಕೂತಿದ್ಯಾ ಅವ್ವನ್ನ ನೀನು.
ಗೊತ್ತಾಯ್ಕಿಲ್ವೇನೋ ಒಂಚೂರಾರುವೆ. ಹೇಳ್ತೀನಿ, ನೀವು ದೊಡ್ಡವಂಗೆಲ್ಲ ಆಡ್ಬಿಡಕಂತ ದೊಡ್ಡವ ಆಡ್ಬೇಡ ಅಂತವ ಕಿರ್ಚ್ಕ ಕುತ್ಕತ್ತಿದ್ದೀರಿ ನೀವು. ನಡೀರಿ, ಅದೆಲ್ಲ ಬೇಡಕತ್ತೆ ನಡೀರಿ. ಸುಮ್ಮನೆ ನಾನು ಇಲ್ಲಿ ಬರೀ ನಿಮ್ಮ ಬಗ್ಗೆನೇ ಯೋಚನೆ ಮಾಡೋದೈತದೆ ಇದ್ದು. ನಮ್ಮ ಮನೇಲಿ ನಿಮ್ಗೆ ಇಷ್ಟ ಬಂದಂಗೆ ಇರೀರಿ, ಇದು ಹಂಗೆ ಇರಿ ಹಿಂಗೆ ಇರಿ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂದ್ಬಿಟ್ಟು ರೂಲ್ಸ್ನೆಲ್ಲ ಹಾಕಕ್ಕಾಯ್ತಿಲ್ಲ. ಊರಿಗೆ ನಡೀರಿ, ಅಲ್ಲಿ ನಿಮ್ಗೆ ಇಷ್ಟ ಬಂದಂಗೆ ಇರೀರಂತೆ. ಏ ಮಗ ಬಿಡು, ನಿನಗೆ ಹೆಂಗೆ ಇಷ್ಟ ಬಂದದು ಹಂಗೆ ಇರ್ತೀವಿ ಕತೆ ಬಿಡು. ಅದೇ ಯಾಕೆ ಹಂಗೆ ಮಗ್ಗಿನಂಗೆ ಹಿಡ್ಕೊಂಡು ನಿಂತಿದಿ? ಮ ಮನ್ಗಿಸು ಮನಿಕೋ ಬಿಡವಿ, ಏನು ಬೇಡ ಕತೆ. ಸೂರ್ಯವರು ಹೊರಟವ್ರೆ, ಅತ್ತೆಯವರು ಹೇಳಿನಿ ಅತ್ತೆ ಹೊರಡ್ತೀನಿ ಅಂತ. ಸೂರ್ಯವ್ರಿಗೂ ಹೇಳಿನಿ ಹೊರಡದ ಅಂದ್ಬಿಟ್ಟು ಬಟ್ಟೆ ಗಿಟ್ಟೆ ಎಲ್ಲನೂ ಅಲ್ಲೇ ತುಂಬಡ್ಗದಲ್ಲ, ನಡೀರಿ ಹೋಗಕ್ಕಾಯ್ತದೆ. ಏ ಮಗ ಇದೇ ಕೊನೆ ಮಾತಾ ಉಂಕನ್ ಕತೆ ನಡೀರಿ, ನೀವು ಬಂದಿರೋ ಬರಕಿಲ್ವ ಹೇಳಿಗ ನಾನು ಹೋಯ್ತೀನಿ. ಸರಿ ಕತ್ ನೋಡಿ, ನಿನ್ಗೆ ಇಲ್ಲಿ ಉಣ್ಣ ಯೋಗ್ಯತೆ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗದು? ಮೊದ್ಲು ನೀನ ಇಂಥ ಬುದ್ಧಿನ ಬಿಡು ಅನ್ನೋದು, ಉದ್ದಟ್ ಬುದ್ಧಿನ, ಬರೀ ಇಂಥ ಬುದ್ಧಿಗಯ್ಯ. ಮೊದ್ಲು ಯೋಚನೆ ಮಾಡ್ಬಿಟ್ಟು ಎಲ್ಲವ ಯೋಚನೆ ಮಾಡ್ಬಿಟ್ಟು ಅವ್ರಿಗೆ ಏನು ಅನುಕೂಲ ಆದದು ಹಂಗೆ ಮಾಡ್ತಾರೆ. ಇವಳು ಹಂಗಲ್ಲ, ಎಲ್ಲ ಏನು ಆಗ್ಬಾರ್ದು, ಏನು ಪ್ರಯೋಜನ ಇಲ್ವಲ್ಲ ಅಂತೇವನ ಅಂತೆ ದಾರಿ ಹಿಡಿತಾಳೆ ಇವಳು. ಅಲ್ಲ ಊರಿಗೆ ಹೋಗೋದ್ರಿಂದ ಏನು ಸಿಕ್ಕದು, ಇಲ್ಲಾಂದ್ರೆ ರಾಣಿ ಹಂಗಿದ್ದೆ ಅಂತ ನಾನು ಅನ್ಕೊಂಡ್ರೆ ಏನಾರು ಮಾಡ್ಕವ ನಡಿ. ನಮ್ಮ ಮಾತು ಕೇಳಿಲ್ಲ ಅಂದ್ರೆ ಮಕ್ಕಳು ಅವ್ವಪ್ಪವ್ರ ಮಾತು ಕೇಳ್ಬೇಕು, ಇಲ್ಲಾಂದ್ರೆ ಯಾವ ತಾನೇ ಉದ್ಧಾರ ಆಗಿದಾವು, ಉದ್ಧಾರ ಆದವ ಜನ. ನಡಿ ನಡಿ, ಸರಿ ಕತೆ. ಅಲ್ಲ ಒಂದ್ ಬಾ ಅಂತನ ಮಾಡಕ್ಕೆ ಅವ ನೀನು ಹೆಂಗ್ ಆಡ್ತಿದ್ದಿ? ಮೊಗ ಇಲ್ದಿದಾಗ ಮೊಗ ಇಲ್ಲ ಮೊಗ ಇಲ್ಲ ಅಂತ ಅಂತ ನಾಟಕ ಆಡ್ತಿದ್ದೆ ನೀನು. ಈಗ ಮೊಗ ಆದ್ಮೇಲೆ ನೀನು ಬಾ ಅಂತನ ಮಾಡಕ್ ನೋಡಿ ಹೆಂಗ್ ಆಡ್ತಿದ್ದಿ ನೀನು? ಎಲ್ಲ ಹಿಂಗೆ ಆದದ್ರ ಹಿಂಗೆ ಆಡಾರ ಹೋಗು. ಪಾರ್ವತಿ ಅವ್ರ ಮನೆ ನೋಡಿ ಹೋಗಿ ಹೆಂಗ್ ಮಾಡಿದ್ರು ಬಾ ಅಂತನವ. ಓಸಿ ಚೆನ್ನಾಗಿ ಮಾಡಿದ್ರ? ನಾನು ಹೋಗಿದ್ನಲ್ಲ ಮಗಿನ ನೋಡಕ್ಕೆ, ಅವ್ರ ಅತ್ತೆ ಅವ್ರ ಅಮ್ಮ ಅವ್ರ ಅವ್ವ ಎಲ್ಲವ ಮನೆ ಜನ ಎಲ್ಲ ಓಸಿ ಚೆನ್ನಾಗಿ ಮಾಡಿದ್ರ. ನಿನ್ನಂಗಂತೂ ಆಡ್ಲಿಲ್ಲ ದೊಡವ, ನಿನ್ನಂಗಂತೂ ಆಡ್ಲಿಲ್ಲ ಕಣ್ ದೊಡವ. ನೀನಂತೂ ಇದು ಯಾಕೆ ಕಲ್ತ್ಕೊಂಡಿದ್ದೀನಿ ನೀನು? ಸುಮ್ಮನೆ ಅವ್ವನ್ಗೆ ಅದು ಹೇಳ್ಕೊಡ್ಬೇಡ ದೊಡವ ನೀನು. ನೇ ಮಗ ಸರಿ ಬುಡ್ನೆ ಬುಡ್ನೆ ಮಗ, ನಾವು ಬಡವರು ದೊಡ್ಡವರು ನಮ್ಮ ಕಂಡ್ರೆ ಹಿಂಗೆ ಯಾಕಂತ ತಗೊಳ್ಳಿ, ನಾವು ಮಕ್ಕಳು ಚೆನ್ನಾಗಿರ್ಲಿ ಮರಿ ಚೆನ್ನಾಗಿರ್ಲಿ ಅಂತ ನಾವು ಅಂತೀವಿ, ನೀವು ದುಡ್ಡು ಕಸು ಮಗ ನೋಡೋರು ಕತೆ. ದೊಡವ ಬಾಯಿ ಮುಚ್ಚಿಗ ಬಂದಿಯೇ ಬರಕಿಲ್ವ ಹೇಳಿಗ ನೀನು? ನಿನ್ನ ನಾಟಕ ಹರಿಕತೆ ಏನಿದ್ರು ಮನೇಲಿ ನೋಡ್ಕೊ ನೀನು. ಅವ ಬೈಲಿ ದೊಡವನ್ ಕರ್ಕೊಂಡು. ಅದೇ ಸೂರ್ಯರು ಫ್ಯಾಕ್ಟ್ರಿಯಿಂದ ಹೊರಟಿದಾರಂತೆ, ಅತ್ತೆಗೆ ಹೇಳ್ಬಿಟ್ಟು ಹೋಗದ. ಹಾಳಾದ ಮುಂಡೆದು ಅಟ್ಮಾರಿ ಮುಂಡೆ ಒಂಟ್ ಕಂಡವಳೆ ಅಂದ್ರೆ ಏನು ಇವಳಿ ನಿಲ್ಸಾಳ? ಅದು ಯಾರು ಏನು ಹೇಳಿದ್ರು ಕಣೆ. ಹಾಂ ಚೆನ್ನಾಗೇ ಇದ್ಲು, ಚೆನ್ನಾಗೇ ಮೆಲನ್ ಹೊಂದ್ಲು. ಈಗ ಹೋಗದ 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 ನನಗೆ ಹೇಳಿಲ್ಲ, ಎಲ್ಲ ಹೊಂಟ್ಕೊಂಡು ನಿಂತವಳಲ್ಲಪ್ಪ ಇವಳು. ನನಗೆ ಹೇಳ್ದನೆ ಇವಳಂಗೆ ಕಲ್ತ್ಕೊಬಿಟ್ರೆ ಮಕ್ಕಳೆಲ್ಲವ ಉದ್ಧಾರ ಆಗೋಗದೆಯ, ಉದ್ಧಾರ ಆಗಿ ಹೋಗದೆಯ. ಪೆದ ಮುಂಡೆದು ಓಸಿ ಲಾಭಕ್ಕೆ ಕೆಲಸ ಮಾಡೋದ ಅಂತ ಅನ್ನೋದ ದಡ್ಡ ಮುಂಡೆದು. ಇವಳು ಹಿಂಗೆ ಆಡಿದ್ರೆ ಉದ್ಧಾರ ಆದಾಳ, ಹೇಳ್ಕೊಟ್ಟವ್ರು ಮಾತಾರು ಕೇಳಳ. ನಾನು ಇಲ್ಲೇ ಇದ್ಬಿಟ್ಟು ಮಗಿಗೆ ಉಂಗುರ, ಹೆಣ್ಮಗ, ಆಮೇಲೆ ವಾರ ಜುಮ್ಕಿ, ಚೈನು, ಒಂದು ನೆಕ್ಲೆಸ್ ಎಲ್ಲ ಮಾಡಿಸಿ ಇಲ್ಲಿಂದ ಮಡಗದ. ಸೂರಿಗೆ ಹೇಳ್ಬಿಟ್ಟು ಅವ್ರ ಅತ್ತೆಗೆ ಗೊತ್ತಿಲ್ದಂಗೆ ಅಂತ ನಾನು ಉಪಾಯ ಮಾಡ್ಕೊಂಡು ಇಲ್ಲಿದ್ರೆ, ಇಲ್ಲ ಸೂರಿ ಹೆಸ್ರಿಗೆ ಒಂದು ಅಕೌಂಟ್ ಓಪನ್ ಮಾಡಿಸ್ಬಿಟ್ಟು ಮಗಿನ ಹೆಸ್ರಲ್ಲಿ ದುಡ್ಡು ಪಡ್ಡ ರೂನ್ಗೆ ಗೊತ್ತಿಲ್ದಂಗೆ ಆಗ್ತದ ಅಂತ ನಾನು ಯೋಚನೆ ಮಾಡಿದ್ರೆ ಈ ಉಳುಪೆ ಅದು ಮುಂಡೆ ನೋಡಿದ್ರೆ ಹೋಗದ ಅಂತ ಕೂತವಳಲ್ಲ. ಸೂರಿ ದಿನ ಇಲ್ಲೇ ಬರೋದಪ್ಪ ಫ್ಯಾಕ್ಟ್ರಿಗೆ ಈಗ ಹೋಗಿ ಮಾಡಿ ನಾನು ಚೆನ್ನಾಗೂ ಮಾತಾಡೋದು ನಮ್ಮ ಜೊತೆಗೆ. ನಾವೆಲ್ಲ ಹೇಳ್ಕೊಂಡಿದ್ದೆ ಮಾಡ್ತಿತ್ತಿಲ್ವಾ, ಇವಳು ನೋಡಿ ಹೋಗದ ಅಂತವಳಲ್ಲ. ಏನಾರು ಉದ್ಧಾರ ಆಗ ಬುದ್ಧಿ ಇಲ್ಲ ಅಂತ ಇವಳಿಗೆ, ಉದ್ಧಾರ ಆಗ ಬುದ್ಧಿ ಇಲ್ಲ. ಉದ್ಧಾರ ಆಗ ಬುದ್ಧಿ ಇದ್ದಿದ್ರೆ ಇಷ್ಟೊತ್ತು ಹಿಂಗಿರ್ತಿಲ್ಲ, ಹೆಂಗೋ ಇರೋಳು ಯಜಮಾನ್ಕೆನೆಲ್ಲ ಕೈಗೆ ತಗೊಂಡು ಹೆಂಗ್ ಬೇಕಂಗೆ ಮೆಡ್ವರ್ಕೆ ಮಾಡ್ಕೊಂಡಿರೋಳು, ಹಾಳು ನಂಗ್ತಿತ್ತಿಲ್ಲ. ಅವ್ರ ಅತ್ತೆ ಬೇಡ ಅಂದ್ರು ನಮ್ಮನ್ನ ಹ್ಞೂ ಅಂತ ಅಂದ್ಬಿಟ್ಲು. ಬೇರೆಯವ್ರಾಗಿದ್ರೆ ನಮ್ಮ ಅವ್ವನ್ ಯಾಕೆ ಹಿಂಗಂದಿರಿ, ನಮ್ಮ ಅವ್ವ ಬರಂಗಿಲ್ವಾ ಮುಟ್ಟಂಗಿಲ್ವಾ ಅಂತ ಅತ್ತೆ ಜೊತೆಗೆ ಜಗಳ ಆಡೋಳು. ಈ ನನ್ನ ಮುಂಡೆ ನನ್ನ ಜೊತೆಗೆ ಜಗಳ ಆಡ್ತಾ ಕೂತಾವಳೆ. ಇದು ಯಾವ ಕರ್ಮಪ್ಪ, ಇದು ಯಾವ ಕರ್ಮಕ್ಕೆ ಹಿಡಿತಾನ?
ಏನಾರು ಮಾಡ್ಕೊಳ್ಳಿಕ್ಕಂತಕೋ, ಇವ್ರ ಜೊತೆಗೆ ಆಡಕ್ಕಾಯ್ತಿಲ್ಲ. ಹಟ್ ಮಾರಿ ಹಟ್ ಮಾರಿ ಮುಂಡೆದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.